ಶಿರಸಿಯಿಂದ ಯಲ್ಲಾಪುರ ಮಾರ್ಗದ ಚಿಪಗೇರಿ ಕಂಚಿಕೊಪ್ಪಕ್ಕೆ ಪ್ರತಿದಿನ ಬಸ್ ಹೋಗುತ್ತಿದೆ ಆದರೆ ಅಲ್ಲಿನ ರಸ್ತೆ ದುರಸ್ತಿ ಒಮ್ಮೆ ಹೇಗಿದೆ ನೋಡಿ ಶಿರಸಿಯಿಂದ ಪ್ರತಿದಿನ ಬೆಳಿಗ್ಗೆ ಹತ್ತು ಮೂವತ್ತು ಹಾಗೂ ಸಂಜೆ ಆರಕ್ಕೆ ಶಿರಸಿಯಿಂದ ಯಲ್ಲಾಪುರ ಮಾರ್ಗದಲ್ಲಿ ಚಿಪಗೇರಿಗೆ ಸರ್ಕಾರಿ ಬಸ್ ಅನೇಕ ವರ್ಷಗಳಿಂದ ಸಂಚಾರ ಮಾಡುತ್ತಿದೆ ಸಂಜೆ ಬಸ್ ಚಿಪಗೇರಿಯಿಂದ ಮುಂದೆ ಕಂಚಿಕೊಪ್ಪದಲ್ಲಿ ರಾತ್ರಿ ಹಾಲ್ಟ್ ಮಾಡಿ ಬೆಳಿಗ್ಗೆ ಶಿರಸಿಗೆ ಬರುವುದು ಅನೇಕ ವರ್ಷಗಳಿಂದ ಚಾಲ್ತಿಯಲ್ಲಿದೆ ಸಿದ್ಧಿ ಜನರೇ ಹೆಚ್ಚಿರುವ ಮತ್ತು ಈ ಭಾಗದ ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗಲು ಮತ್ತು ಜನರು ಇದೇ ರಸ್ತೆ ಬಳಸಿ ಶಿರಸಿ ಯಲ್ಲಾಪುರ ಮತ್ತು ಮುಂಡುಗೋಡುಗೆ ಓಡಾಡಬೇಕು ಹಾಗಿದ್ದು ಇಲ್ಲಿನ ರಸ್ತೆ ಮಳೆಗಾಲದಲ್ಲಿ ಹೊಳೆಯಾಗಿ ರಸ್ತೆ ಮೇಲೆ ಎರಡು ಅಡಿ ನೀರು ಹರಿಯುವಂತಾಗಿದೆ ಇಲ್ಲಿಗೆ ಬರುವ ಏಕೈಕ ಚಿಪಗಿರಿ ಬಸ್ ಕೂಡ ಅನೇಕ ದಿನಗಳಿಂದ ಹೋಗಲಾಗದೆ ಅರ್ಧದಲ್ಲಿ ಪ್ರಯಾಣ ನಿಲ್ಲಿಸಿದ ದಿನಗಳು ಇವೆ ರಾತ್ರಿ ಪ್ರಯಾಣ ಎಂದರೆ ಭಯಪಡುವ ಸ್ಥಿತಿ ಇಲ್ಲಿದೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಚಿಪಿಗಿರಿಗೆ ಮಳೆಗಾಲದಲ್ಲಿ ಒಮ್ಮೆ ಭೇಟಿ ಇತ್ತು ಇಲ್ಲಿನ ತೊಂದರೆಗೆ ಒಂದು ಶಾಶ್ವತ ಪರಿಹಾರ ಒದಗಿಸಬೇಕೆಂಬುದು ಕಂಚಿಕೊಪ್ಪ ನಿವಾಸಿಗಳ ಆಗ್ರಹವಾಗಿದೆ ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ ಅದು ಕೂಡ ತುಂಬಾ ಹತ್ತಿರ ಕುಮಟಾ ಬಸ್ ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಒಳಗಡೆ ಇರುವ ಸುಮಂತ್ ಬಿಲ್ಡಿಂಗ್ ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ನಲ್ಲಿ ಮಹೀಂದ್ರಾ ವಾಹನಗಳಾದ ಬೊಲೆರೋ ಎಲ್ಲಾ ಮಾಡೆಲ್ಗಳ ಹಾಗೂ ಮಹೀಂದ್ರಾ ಪಿಕಪ್ಗಳಲ್ಲಿರುವ ಸುಪ್ರೋ ಜೀತೋ ಮೆಕ್ಸಿಮೊ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ ಅದೇ ರೀತಿಯಾಗಿ ನಮ್ಮಲ್ಲಿ ಎಕ್ಸ್ಯುವಿ ಫೈವ್ಓ ಟಿಯುವಿ ಕೆಯುವಿ ಸೈಲೋ ನಿಯೋ ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ ಮಹೀಂದ್ರಾ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ ನಿಮ್ಮ ವಾಹನಗಳ ಕ್ಷಮತೆಯನ್ನು ಹೆಚ್ಚಿಸಲು ಮತ್ತು ದೀರ್ಘ ಬಾಡಿಗೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮಂತ್ಸ್ ನಲ್ಲಿ ಕಾಣುವಂತಹ ರವರ ಗುರುಪ್ರಸಾದ್ ಆಟೋಮೊಬೈಲ್ ಗೆ ಬನ್ನಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೈನ್ ಫೋರ್ ಏಟ್ ಟು ಸಿಕ್ಸ್ ಟು ಸೆವೆನ್ ಫೋರ್ ಟು ಜೀರೋ ಅಥವಾ ಡಬಲ್ ಸೆವೆನ್ ಸಿಕ್ಸ್ ಝೀರೋ ಫೋರ್ ಏಟ್ ಫೋರ್ ಏಟ್ ಫೋರ್ ಸೆವೆನ್ಗೆ ಕರೆ ಮಾಡಿ ಮಾಹಿತಿ ಪಡಿ ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು ಅವರ ಮೊಬೈಲ್ ಸಂಖ್ಯೆ ಸೆವೆನ್ ಸಿಕ್ಸ್ ಒನ್ ನೈನ್ ತ್ರೀ ಫೈವ್ ಸೆವೆನ್ ಫೋರ್ ಟೂ ಝೀರೋ ಅಥವಾ ನೈನ್ ಫೋರ್ ಏಟ್ ಟೂ ಸಿಕ್ಸ್ ಟೂ ಸೆವೆನ್ ಫೋರ್ ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ ಹಿಂದೆ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್ ಕುಮಟಾ ಸುಮನ್ಸ್ ಬಿಲ್ಡಿಂಗ್ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಸಿಕ್ಸ್ ಒನ್ ನೈನ್ ತ್ರೀ ಫೈವ್ ಸೆವೆನ್ ಫೋರ್ ಟೂ ಝೀರೋ ಅಥವಾ